ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಪ್ರಕೃತಿ ತಂದ ಬಿಡಿ ಹೂಗಳನ್ನು ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಪ್ರಕೃತಿ ತಂದ ಬಿಡಿ ಹೂಗಳನ್ನು ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ. ಆ ಪಾದ ಪದ್ಮ ಎದೆಗವಚಿ ಹಿಡಿದು ನಡು ನೆತ್ತಿಗೊತ್ತಿಕೊಂಬೆ, ಉಸಿರಿಂದಲದನೆ ಬಲಗೊಂಬೆ ನನ್ನ ಕಣ್ಗೊಂಬೆ ಗೊತ್ತಿಕೊಂಬೆ. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಪ್ರಕೃತಿ ತಂದ ಬಿಡಿ ಹೂಗಳನ್ನು ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ. ಕಣ್ಣಿಂದ ನಿನ್ನ ನನ್ನನ್ನ ಸೇರಿ ಎದೆಯೊಳನ ಬೆಳಕನೆತ್ತಿ, ತಿರುಮೂರ್ತಿ ಮಾಡು ನನ್ನನ್ನು ನಿನ್ನ ಚಿನ್ಮೋದ ಬೋಧ ಬಿತ್ತಿ. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಪ್ರಕೃತಿ ತಂದ ಬಿಡಿ ಹೂಗಳನ್ನು ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ. ಭವ ಭವಕ್ಕೆ ನನ್ನ ಮುಂದೆತ್ತಿ ಒತ್ತಿ ತಂದಂತ ತಂದೆ ನೀನು, ಭಾವಕ್ಕೆ ಇಳಿದು ಸದ್ಭಾವ ಭರಿಸಿ ಬರುವಂತೆ ಮಾಡು ನಾನು. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಪ್ರಕೃತಿ ತಂದ ಬಿಡಿ ಹೂಗಳನ್ನು ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ. ಆಂತರ್ಯದೊಂದು ಚೈತನ್ಯ ನಿನ್ನ ಕೈಂಕರ್ಯ ಕರ್ತೃವಾಗಿ, ಕ್ಷೇತ್ರಜ್ಞ ಬರಲಿ ಚೇತೇಶ್ಯನಾಗಿ ಮಧುಬೋಧ ಮೋದನಾಗಿ. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಪ್ರಕೃತಿ ತಂದ ಬಿಡಿ ಹೂಗಳನ್ನು ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ, ಶ್ರೀ ಚರಣ ಕೆರೆಯುತ್ತಿರುವೆ.